ಜೊತೆಗೆ ವಿಶೇಷವಾಗಿ ಸಾಹಿತ್ಯಿಕ ಚಟುವಟಿಕೆಯ ಕಾರ್ಯಕ್ರಮ ಹಾರಕೂಡ ಮಠದಲ್ಲಿ ಮೊಟ್ಟ ಮೊದಲನೇದಾಗಿ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತನೇ ಇಸ್ವಿಯಲ್ಲಿ ಮೊಟ್ಟ ಮೊದಲನೇದಾಗಿ ಜಾನಪದ ಸಾಹಿತ್ಯದಲ್ಲಿ ಜೀವನ ಮೌಲ್ಯಗಳು ಎನ್ನುವಂತಹ ಕೃತಿಯನ್ನು ನಮ್ಮ ಸುಗಯ್ಯ ಹಿರೇಮಠ ಖ್ಯಾತ ಸಾಹಿತಿಗಳಾಗಿರ್ತಕ್ಕಂಥ ಲಿಂಗೈಕ್ಯ ಸುಗಯ್ಯ ಹಿರೇಮಠ ಅವರು ಬರೆದಿದ್ದರು. ಆ ಒಂದು ಮೊದಲನೇ ಕೃತಿ ಹಾರಕೂಡ ಮಠದಿಂದ ಪ್ರಕಟ ಆಗಿತ್ತು. ಇಲ್ಲಿಯವರೆಗೆ ಶ್ರೀಮಠದಿಂದ ಅನೇಕ ಅಭಿನಂದನಾ ಕೃತಿಗಳು ಮತ್ತು ಕವನ ಸಂಕಲನಗಳು, ಕಾದಂಬರಿ ಮತ್ತು ವೈಚಾರಿಕ ಕೃತಿಗಳು, ವಿಷಯ ವಚನ ಸಂಪುಟಗಳು, ಅನೇಕ ರೀತಿಯಾಗಿರುವಂತಹ ಕೃತಿಗಳು ಇಲ್ಲಿಯವರೆಗೆ ಒಂದು ನೂರ ನಾಲ್ಕು ಕೃತಿಗಳನ್ನು ಹಾರಕೂಡ ಮಠದಿಂದ ನಾವು ಇಲ್ಲಿಯವರೆಗೆ ಪ್ರಕಟ ಮಾಡಿದ್ದೇವೆ. ಅದರಲ್ಲಿ ವಿಶೇಷವಾಗಿ ವಿಷಯ ವಚನ ಸಂಪುಟ ಸುಮಾರು ಐವತ್ತು ಲಕ್ಷ ರೂಪಾಯಿ ಖರ್ಚು ಮಾಡಿ ಕಲ್ಯಾಣ ಭಾಗದಲ್ಲಿ ಶರಣರ ಎಲ್ಲ ವಚನಗಳನ್ನು ಅತ್ಯಂತ ಸುಂದರವಾಗಿ ಮೌಲಿಕವಾಗಿರುವಂತಹ ವಚನಗಳನ್ನು ವಿಷಯ ವಚನ ಸಂಪುಟಗಳು ಎನ್ನುವಂತಹ ಕೃತಿಯನ್ನು ಹದಿನೈದು ಸಂಪುಟಗಳನ್ನು ನಾವು ಈಗಾಗಲೇ ಪ್ರಕಟ ಮಾಡಿದ್ವಿ. ಅದರ ಜೊತೆಯಲ್ಲಿ ಯಾಕೆಂದರೆ ಒಂದು ಮಠ ಮತ್ತು ಒಂದು ಧಾರ್ಮಿಕ ಪರಂಪರೆಯ ಒಂದು ಪೀಠ ಕೇವಲ ಇಷ್ಟಲಿಂಗ ಪೂಜೆ ಮತ್ತು ಕೇವಲ ಧಾರ್ಮಿಕ ಕಾರ್ಯಕ್ಕಷ್ಟೇ ಸೀಮಿತವಾಗಿರದೆ ಶೈಕ್ಷಣಿಕವಾಗಿ ಸಾಮಾಜಿಕ ಸಮಾಜಮುಖಿಯಾದಂತಹ ಮತ್ತು ಸಾಹಿತ್ಯಿಕವಾದಂತಹ ಕಾರ್ಯ ಮಾಡಬೇಕು ಎನ್ನುವಂಥ ಒಂದು ಸದುದ್ದೇಶದಿಂದ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ, ವಿಶೇಷವಾಗಿ ಕರ್ನಾಟಕದಲ್ಲಿ ಅನೇಕ ಮಠಗಳು ಧಾರ್ಮಿಕ ಕಾರ್ಯಗಳ ಜೊತೆಗೆ ಧಾರ್ಮಿಕ ಕಾರ್ಯದ ಜೊತೆಗೆ ಸಮಾಜಮುಖಿ ಕಾರ್ಯಗಳನ್ನು ಮಾಡ್ತಾ ಬಂದಿವೆ, ಸಾಹಿತ್ಯಿಕ ಕಾರ್ಯಗಳನ್ನು ಕೂಡ ಮಾಡ್ತಾ ಬಂದಿವೆ. ಹುಬ್ಬಳ್ಳಿ ಮೂರು ಸಾವಿರ ಮಠ ಆಗಿರ್ಬೋದು, ಗದಗದ ಮೂರು ಸಾವಿರ ಮಠ ಆಗಿರ್ಬೋದು, ಸುತ್ತೂರು ಶ್ರೀಗಳ ಮಠ ಆಗಿರ್ಬೋದು, ಕೊಪ್ಪಳ ಶ್ರೀಗಳ ಮಠ ಆಗಿರ್ಬೋದು, ಅನೇಕ ಮಠಗಳು ಈ ದಿಶೆಯಲ್ಲಿ ಉತ್ತಮವಾಗಿರುವಂತಹ ಕಾರ್ಯವನ್ನು ಮಾಡಿ ಮಾಡ್ತಾ ಬಂದಿವೆ. ಅವರೆಲ್ಲರ ಒಂದು ಮಾರ್ಗದರ್ಶನ ಸದೈಯಾಗಿ ಪುಟ್ಟ ಗ್ರಾಮವಾಗಿರುವಂತಹ ಹಾರಕೂಡದಲ್ಲಿಯೂ ಕೂಡ ನಾವು ಈ ಕಾರ್ಯವನ್ನು ಎಂಬತ್ತೊಂಬತ್ತು ಇಸ್ವಿಯಿಂದ ಪ್ರಾರಂಭ ಮಾಡಿದ್ವಿ. ವಿಶೇಷವಾಗಿ ಈ ಒಂದು ಕಾರ್ಯದಲ್ಲಿ ಹಾರಕೂಡ ಮಠದಿಂದ ಅನೇಕ ರೀತಿಯಾಗಿರುವಂತಹ ಪ್ರಶಸ್ತಿಗಳನ್ನು ಕೊಡ್ತಾ ಬರ್ತಾ ಇದ್ದೀವಿ. ಇಲ್ಲಿಯವರೆಗೆ ಹದಿನಾಲ್ಕು ವಿಭಾಗದಲ್ಲಿ ಹದಿನಾಲ್ಕು ಪ್ರಶಸ್ತಿಗಳನ್ನು ಬೇರೆ ಬೇರೆ ರೂಪದಲ್ಲಿ ನಾವು ಪ್ರಶಸ್ತಿಯನ್ನು ಪ್ರದಾನ ಮಾಡಿದ್ದೀವಿ. ಅದು ಚನ್ನರೇಣುಕ ಬಸವ ಪ್ರಶಸ್ತಿ, ಎರಡನೇದಾಗಿ ಶ್ರೀಚನ್ನ ರತ್ನ ಪ್ರಶಸ್ತಿ, ಭಜನ್ ಸೇವಾ ರತ್ನ ಪ್ರಶಸ್ತಿ, ಭಜನಾ ಸಂಘದವರಿಗೆ ಗ್ರಾಮೀಣ ಭಾಗದ ಕಲಾಕಾರಿ ಪ್ರೋತ್ಸಾಹಿಗಳನ್ನು ಭಜನ್ ಸೇವಾ ರತ್ನ ಪ್ರಶಸ್ತಿ ಈಗಾಗಲೇ ಇಪ್ಪತ್ತೈದು ಮೂರು ಬಾರಿ ಕೊಟ್ಟಿವಿ. ಕಲ್ಯಾಣ ಕರ್ನಾಟಕ ಶಿಕ್ಷಕ ರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಸಂಗೀತ ರತ್ನ ಪ್ರಶಸ್ತಿ, ಚನ್ನಶ್ರೀ ಪ್ರಶಸ್ತಿ, ಶಿವಪೂಜಾ ಸೇವಾ ರತ್ನ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ರತ್ನ ಪ್ರಶಸ್ತಿ, ತಬಲಾ ವಾದ್ಯ ವಾರಿಧಿ ಪ್ರಶಸ್ತಿ, ದಾಸೋಹ ಸೇವಾ ರತ್ನ ಪ್ರಶಸ್ತಿ, ಚನ್ನಬಸವ ಶ್ರೀ ಚನ್ನಬಸವ ಕಾಯಕ ರತ್ನ ಪ್ರಶಸ್ತಿ, ಶ್ರೀ ಗುರು ಸೇವಾ ರತ್ನ ಪ್ರಶಸ್ತಿ, ಬಸವ ಭಾನು ಪ್ರಶಸ್ತಿ, ಮಹಾತ್ಮ ಬಸವಣ್ಣನವರ ಹೆಸರಿನ ಮೇಲೆ ಈ ಪ್ರಶಸ್ತಿಯನ್ನು ಆಗಾಗ ಅನುಭಾವಿಗಳಿಗೆ ಕೊಡ್ತಾ ಇದ್ದೀವಿ. ಈಗ ಮುಂದೆ ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಶೈಕ್ಷಣಿಕ ಕ್ಷೇತ್ರದಲ್ಲಿ ಸೇವೆಯನ್ನು ಮಾಡಿರುವಂತಹ ಅರವತ್ತೈದು ಜನ ಆದರ್ಶ ಶಿಕ್ಷಕರಿಗೆ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಅಕ್ಟೋಬರ್ ಹದಿನಾರನೇ ತಾರೀಕಿಗೆ ಕೊಡ್ತಾ ಇದ್ದೀವಿ. ಅದು ಮುಂದೆ ಬರುವಂತ.
ಅಕ್ಟೋಬರ್ ತಿಂಗಳಲ್ಲಿ ನಡೀತಾ ಇದೆ. ಇಲ್ಲಿಯವರೆಗೆ ಈ ವಿದ್ಯಾವಿಭೂಷಣ ಪ್ರಶಸ್ತಿಯನ್ನು ಹಿಡ್ಕೊಂಡು ಏಳುನೂರ ಎಪ್ಪತ್ತೆಂಟು ಅನುಭಾವಿ ಪ್ರತ್ಯಾ ಪ್ರತಿಭಾವಂತ ವ್ಯಕ್ತಿಗಳಿಗೆ ನಾವು ಏಳುನೂರ ಎಪ್ಪತ್ತೆಂಟು ಪ್ರಶಸ್ತಿಯನ್ನು ಇಲ್ಲಿಯವರೆಗೆ ಕೊಟ್ಟಿವಿ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ವಿಶೇಷವಾಗಿ ಈ ವರ್ಷದ ರಾಜ್ಯ ಮಟ್ಟದ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನ ಈ ಸಲ ಅನೇಕ ಅನುಭಾವಿಗಳಿಗೆ ನಾವು ಇಲ್ಲಿಯವರೆಗೆ ಕೊಡ್ತಾ ಬಂದೀವಿ. ಇಲ್ಲಿಯವರೆಗೆ ಚನ್ನ ರೇಣುಕ ಬಸವ ಪ್ರಶಸ್ತಿ ಇದು ಎರಡು ಸಾವಿರದ ಹನ್ನೊಂದನೇ ಇಸ್ವಿಯಲ್ಲಿ ಪ್ರಾರಂಭವಾಗಿದೆ. ಮೊದಲನೇದಾಗಿ ಚನ್ನ ರೇಣುಕ ಬಸವ ಪ್ರಶಸ್ತಿ ಸಂಗಮೇಶ್ ಸವಲತ್ ಮಠದವರು, ಎರಡನೇದಾಗಿ ಎಲ್ ಬಿ ಕೆ ಆಲ್ದಾಳ್ ಅವರು ಮಳ್ಳಿಗೆ, ಮೂರನೇದಾಗಿ ಪಂಚಾಕ್ಷರಿ ಹಿರೇಮಠ ಧಾರವಾಡ ಅವರು, ನಾಲ್ಕನೇದಾಗಿ ಶ್ರೀ ದೊಡ್ಡರಂಗೇಗೌಡರು ಬೆಂಗಳೂರು, ಐದನೇ ಪ್ರಶಸ್ತಿ ಡಾಕ್ಟರ್ ಎಂ ಜಿ ನಾಗರಾಜ್ ಬೆಂಗಳೂರು ಅವರಿಗೆ, ಶ್ರೀಮತಿ ಸಂಗೀತಾ ಕಟ್ಟಿ ಬೆಂಗಳೂರು ಅವರು, ಪ್ರೊಫೆಸರ್ ಜೆ ಎಸ್ ಖಂಡೇರಾವ್ ಚಿತ್ರಕಲಾವಿದರು ಕಲಬುರಗಿ ಅವರಿಗೆ, ಪಂಡಿತ್ ರಾಜಗುರು ಗುರುಸ್ವಾಮಿ ಕಲ್ಕೇರಿ ಸಂಗೀತ ವಿಭಾಗಕ್ಕೆ, ಪೂಜ್ಯ ಹರಿಭಕ್ತ ಕುಲಾನಿ ಗುರುಬಾಬಾ ಮಹಾರಾಜ್ ಅವಶೇಖರ್ ಅವರಿಗೆ, ಮತ್ತು ಪೂಜ್ಯ ಲಿಂಗೈಕ್ಯ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಮಹಾದಾಸೋಹ ಪೀಠಾಧಿಪತಿಗಳು ಕಲಬುರಗಿ ಅವರಿಗೆ ಕೊಟ್ಟಿವಿ. ಹನ್ನೊಂದನೆಯದಾಗಿ ನಾಡೋಜ ಡಾಕ್ಟರ್ ಶ್ರೀ ಮನು ಬಳಿಗಾರ್ ಸರ್ ಅವರಿಗೆ ಕೊಟ್ಟಿವಿ. ಹನ್ನೆರಡನೇದಾಗಿ ಹೋದ ವರ್ಷ ಡಾಕ್ಟರ್ ಎಸ್ ಎಲ್ ಭೈರಪ್ಪ ಖ್ಯಾತ ಕಾದಂಬರಿಕಾರ, ವಿಶ್ವವಿಖ್ಯಾತ ಕಾದಂಬರಿಕಾರರಾಗಿರ್ತಕ್ಕಂಥ ಎಸ್ ಎಲ್ ಭೈರಪ್ಪನವರಿಗೆ ಆ ಪ್ರಶಸ್ತಿಯನ್ನು ಕೊಟ್ಟಿವಿ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ವಿಶೇಷವಾಗಿ ಒಂದು ಆದರ್ಶ ಕಾರ್ಯವನ್ನು ಸಾಹಿತ್ಯಿಕ ಕ್ಷೇತ್ರದಲ್ಲಿ ಮಹಾನ್ ಕಾರ್ಯವನ್ನು ಮಾಡಿರುವಂತಹ ನಮ್ಮ ಭಾಗದವರೇ ಆಗಿರುವಂತಹ ಶ್ರೀ ಎಸ್ ಎಂ ಹಿರೇಮಠ ಎಂದೇ ವಿದ್ವತ್ ಲೋಕಕ್ಕೆ ಪರಿಚಯವಾಗಿರುವಂತಹ ಶಿವಯ್ಯ ಮಹಂತಯ್ಯ ಹಿರೇಮಠ ಅವರು ನಿಂಬ್ರಿಗಿ ಮುಕಾಂ ಕಲಬುರಗಿ ಇವರಿಗೆ ಈ ವರ್ಷದ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಈ ಸಂದರ್ಭದಲ್ಲಿ ನಾವು ಘೋಷಣೆ ಮಾಡ್ತಾ ಇದ್ದೇವೆ. ಈ ಪ್ರಶಸ್ತಿ ಒಂದು ಲಕ್ಷ ರೂಪಾಯಿ ನಗದು ಮತ್ತು ಎರಡು ತೊಲೆ ಚಿನ್ನದ ಪದಕದೊಂದಿಗೆ ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಿ. ಎಸ್ ಎಂ ಹಿರೇಮಠ ಅವರು ಸಾತ್ವಿಕ ವ್ಯಕ್ತಿಗಳಾಗಿದ್ದಾರೆ. ಮತ್ತು ವಿಶೇಷವಾಗಿ ಅವರೊಂದು ವಿಶೇಷತೆ ಏನಂದ್ರೆ, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಇದ್ದುಕೊಂಡು ಮುನ್ನೂರಕ್ಕೂ ಹೆಚ್ಚು ಕೃತಿಗಳನ್ನ ಅವರು ಬರೆದಿದ್ದಾರೆ. ಮುನ್ನೂರಕ್ಕಿಂತ ಬಹುಶಃ ಮುನ್ನೂರ ಎಪ್ಪತ್ತೈದು, ಮುನ್ನೂರ ಐವತ್ತು, ಮುನ್ನೂರಕ್ಕಿಂತ ಹೆಚ್ಚು ಕೃತಿಗಳು ಅವರು ಪ್ರಕಟ ಮಾಡಿದ್ದಾರೆ. ಸ್ವತಃ ತಮ್ಮ ಸ್ವಹಸ್ತದಿಂದ ಬರೆದಿದ್ದಾರೆ. ಸಂಪಾದನೆ ಕೃತಿ ಆಗಿರ್ಬೋದು, ಕವನ ಸಂಕಲನ ಆಗಿರ್ಬೋದು, ಚರಿತ್ರೆ ಆಗಿರ್ಬೋದು, ಅನೇಕ ರೀತಿಯಲ್ಲಿ ಎಸ್ ಎಂ ಹಿರೇಮಠ ಅವರು ಕಾರ್ಯವನ್ನು ಮಾಡಿದ್ದಾರೆ. ಅವರ ಪ್ರತಿಭೆಯನ್ನು ಗುರುತಿಸಿ ಈ ವರ್ಷ ಚನ್ನ ರೇಣುಕ ಬಸವ ಪ್ರಶಸ್ತಿಯನ್ನು ಅವರಿಗೆ ಕೊಡಲು ಕೊಡಲು ಘೋಷಣೆ ಮಾಡಿದ್ದೇವೆ. ತಾವೆಲ್ಲರೂ ಕೂಡ ತಮ್ಮ ವರದಿಯಲ್ಲಿ ಎಲ್ಲ ಪತ್ರಿಕೆಯಲ್ಲಿ, ಮೀಡಿಯಾದಲ್ಲಿ ಅತ್ಯಂತ ಯಶಸ್ವಿಯಾಗಿ ಆ ಕಾರ್ಯವನ್ನು ಮಾಡ್ತೀರಿ ಅನ್ನುವಂಥ ಭರವಸೆಯನ್ನು ಸಾರಿ, ಇಂತಹ ಪವಿತ್ರ ಸಂದರ್ಭದಲ್ಲಿ ಈ ಕಾರ್ಯಕ್ರಮದಲ್ಲಿ ಇವತ್ತು ಅಕ್ಟೋಬರ್ ಒಂದನೇ ತಾರೀಕು ಈ ಕಾರ್ಯಕ್ರಮ ನಡೀತಾ ಇದೆ. ಕಾರ್ಯಕ್ರಮದ ಉದ್ಘಾಟಕರಾಗಿ ವೈಚಾರಿಕ ಚಿಂತಕರಾಗಿ ಮತ್ತು ಅತ್ಯಂತ ಶ್ರೇಷ್ಠ ಕೃಷಿಕರಾಗಿ, ಯುವ ಸಾಹಿತ್ಯದಲ್ಲಿ ಯುವಕರಾಗಿ ಮತ್ತು ಅತ್ಯಂತ ಚಿಕ್ಕ ವಯಸ್ಸಿನಲ್ಲಿ ಕೃಷಿ ಕ್ಷೇತ್ರದಲ್ಲಿ ಅದ್ಭುತವಾಗಿರುವಂತಹ ಸಾಧನೆಯನ್ನು ಮಾಡಿರುವಂತಹ ಸೇಡಂ ತಾಲೂಕಿನ ಶ್ರೀ ಅಭಿಷೇಕ್ ರೆಡ್ಡಿ ಶಿವಕುಮಾರ್ ರೆಡ್ಡಿ ದೇಶಮುಖ್ ಈ ಕಾರ್ಯಕ್ರಮ ಉದ್ಘಾಟನೆಯನ್ನು ಮಾಡ್ತಾ ಇದ್ದಾರೆ. ಒಂದನೇ ತಾರೀಕಿಗೆ ಅಧ್ಯಕ್ಷತೆ ಶಾಸಕರಾಗಿರುವಂತಹ ಶರಣ್ ಸರ್ಗರ್ ಅವರು ಮಾಡ್ತಾ ಇದ್ದಾರೆ. ಮತ್ತು ಗ್ರಂಥ ಬಿಡುಗಡೆ ಶಿವಶರಣಯ್ಯ ಸ್ವಾಮಿ ಕಂಬಳಿಮಠ, ವಯೋವೃದ್ಧರು ಜ್ಞಾನವೃದ್ಧರಾಗಿರುವಂತಹ ಕಂಬಳಿಮಠ ಸ್ವಾಮಿಯವರು ಗ್ರಂಥ ಬಿಡುಗಡೆ ಮಾಡ್ತಾರೆ. ಎರಡು ಗ್ರಂಥಗಳು ಪ್ರಕಟ ಆಗಿದೆ, ಅವು ಬಿಡುಗಡೆ ಆಗ್ತವೆ. ಮೊದಲನೇ ಗ್ರಂಥ ಚನ್ನ ದೀಪ್ತಿ. ಚನ್ನ ದೀಪ್ತಿ ಅಂದ್ರೆ ಸ್ವತಃ ನಾವೇ ರಚಿಸಿರುವಂತಹ, ನಾವು ಆಗಾಗ ಅಲ್ಲಲ್ಲಿ ಭಾಷಣ ಮಾಡಿರ್ತಕ್ಕಂಥ ಆಶೀರ್ವಚನವನ್ನ ಲೇಖನ ರೂಪದಲ್ಲಿ ಬರೆದು ಇವತ್ತು ಪುಸ್ತಕ ರೂಪದಲ್ಲಿ ಬರ್ತಾ ಇದೆ. ಅದು ಚನ್ನ ದೀಪ್ತಿ, ಆ ಗ್ರಂಥ ಬಿಡುಗಡೆ ಆಗ್ತಾ ಇದೆ. ಎರಡನೇ ಗ್ರಂಥ ವೈವಿಧ್ಯ, ಅನೇಕ ವಿವಿಧ ರೀತಿಯ ಲೇಖನಗಳು, ಎಲ್ಲ ವಿಷಯಕ್ಕೆ ಸಂಬಂಧಪಟ್ಟಂತಹ ಲೇಖನಗಳನ್ನು ಡಾಕ್ಟರ್ ಸಂಗಮೇಶ್ ಸವಲತ್ಮಠ ಅವರು ಬರೆದಿದ್ದಾರೆ. ಆ ಬುಕ್ಕಿನ ಹೆಸರು ವೈವಿಧ್ಯ. ಆ ಗ್ರಂಥವು ಕೂಡ ಬಿಡುಗಡೆ ಆಗ್ತಾ ಇದೆ. ಉಪನ್ಯಾಸವನ್ನು ಸವದತ್ತಿ ಮಠದವರು ಮಾಡ್ತಾ ಇದ್ದಾರೆ. ಮುಖ್ಯ ಅತಿಥಿಗಳಾಗಿ ಜಗನ್ನಾಥ್ ಪಾಟೀಲ್ ಅವರು, ವೀರಣ್ಣ ಶೆಟ್ಟಿ ಅವರು, ವೀರಣ್ಣ ಮೂಲಿಗೆ ಅವರು, ಸಂಜಯಕುಮಾರ್ ದೇವೇಂದ್ರಪ್ಪ ದೇಗಾಂವ್ ಅವರು, ವೀರಣ್ಣ ದುರ್ಗೆ ಅವರು, ಬಸವರಾಜ್ ಕುಂಬಾರ್ ಅವರು ಎಲ್ಲ ಅನುಭವಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಸುಮಾರು ಐದು ಸಾವಿರ ಜನ ಆ ಕಾರ್ಯಕ್ರಮದಲ್ಲಿ ಸೇರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಹೀಗಾಗಿ ಈಗ ಹಂಗೆ ಬಂದಿರಿ, ಅದೇ ಸಂದರ್ಭದಲ್ಲಿಯೂ ಕೂಡ ಅವಶ್ಯವಾಗಿ ಬರ್ತೀರಿ ಅನ್ನುವಂಥ ವಿಶ್ವಾಸ ಇದೆ. ಮತ್ತು ವಿಶೇಷವಾಗಿ ನಮ್ಮದು ಹಾರಕೂಡ ಮಠದಿಂದ ಪತ್ರಿಕಾಗೋಷ್ಠಿ ಕೇವಲ ಒಂದು ಸಲ, ವರ್ಷಕ್ಕೆ ಒಂದು ಸಲ ನಾವು ಕರಿತೀವಿ. ನೀವು ಮಾನ್ಯತೆ ಮಾಡಿ ನಿಮ್ಮೆಲ್ಲ ಕಾರ್ಯಗಳನ್ನು ಬದಿಗಿರಿಸಿ ನಿಮ್ಗೆ ದಿನಾಲು ಪ್ರತಿನಿತ್ಯ ನ್ಯೂಸ್ ಬರೀಬೇಕು. ಸಾಕಷ್ಟು ಕೆಲಸಗಳೆಲ್ಲರಿಗೂ ಇರ್ತಾ ಇದ್ದಾವೆ. ಯಾಕಂದ್ರೆ ಆನೆ ವತಿ ಆನೆಗೆ, ಇರುವೆ ವತಿ ಇರುವಿಗೆ, ಆನೆ ವತಿ ಆನೆಗೆ ಇರ್ತದೆ, ಇರುವೆ ವತಿ ಇರುವಿಗೆ ಇರ್ತದೆ. ನಿಮ್ಮೆಲ್ಲರೂ ಬಿಡುವಿಲ್ಲದ ಕಾರ್ಯದಲ್ಲಿ ಕೂಡ ನಮ್ಮ ಆಮಂತ್ರಣಕ್ಕೆ ಮಾನ್ಯತೆ ಮಾಡಿ ನೀವೆಲ್ಲ ಬಂದಿರಿ. ನಿಮಗೆಲ್ಲ ಆಯುಷ್ಯ ಆರೋಗ್ಯ ಸಿಗಲಿ.